ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಯತ್ರ ಯೋಗೀಶ್ವರಃ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯೋ ಭೂತಿಃ ಧ್ರುವಾನೀತಿಃ ಮತಿರ್ಮಮಃ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿ ಗಜಕೇಸರಿ ವ್ಯಾಸತೀರ್ಥ ಗುರುರ್ಭೂಯಾತ್ ಅಸ್ಮದಿಷ್ಟಾರ್ಥ ಸಿದ್ಧಯೇ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಹರಿವಾಯು ಗುರುಗಳ ಅನುಗ್ರಹದಿಂದ ಶ್ರೀಮದ್ ಭಗವದ್ಗೀತೆಯ ಅರ್ಥಾನುಸಂಧಾನದ ಹತ್ತನೇ ದಿನ. ಇವತ್ತು ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಶ್ಲೋಕವನ್ನು ನೋಡೋಣ. ನ ಘೋಷೋ ಧಾತ್ರರಾಷ್ಟ್ರಾಣಾಂ ಹೃದಯಾನಿ ವ್ಯದಾರಯತ್ ನಭಶ್ಚ ಪೃಥಿವೀಂ ಚೈವ ತುಮುಲೋ ವ್ಯನುನಾದಯನ್. ಅಥ ವ್ಯವಸ್ಥಿತಾನ್ ದೃಷ್ಟ್ವಾ ಧಾತ್ರರಾಷ್ಟ್ರಾನ್ ಕಪಿಧ್ವಜಃ ಪ್ರವೃತ್ತೆ ಶಸ್ತ್ರಸಂಪಾತೆ ಧನುರುದ್ಯಮ್ಯ ಪಾಂಡವಃ ಹೃಷೀಕೇಶಂ ತದಾ ವಾಕ್ಯ ಮಿದಾಮಾಹ ಮಹೀಪತೆ. ಈಗ ಸಂಜಯ ಧೃತರಾಷ್ಟ್ರನಿಗೆ ಹೇಳ್ತಾ ಇದ್ದಾನೆ, ಪಾಂಡವರ ಕಡೆಯಿಂದ ಕ್ರಮಬದ್ಧವಾಗಿ ಮೊಳಗಿದ ಶಂಖನಾದ ನೆಲ ಮುಗಿಲನ್ನು ತುಂಬಿ ಪಡಿ ನುಡಿದು ಅಬ್ಬರಿಸಿ ಧಾತ್ರರಾಷ್ಟ್ರರೆಂದು ಹೆಸರಾದ ನಿನ್ನ ಮಕ್ಕಳ ಎದೆಯನ್ನು ಸೀಳಿತು ಅಂತ ಹೇಳಿ ಹೇಳ್ತಾನೆ. ಈ ಹಿಂದೆ ಹೇಳಿದಂತೆ ಪಾಂಡವರ ಶಿಸ್ತುಬದ್ಧ ನಡೆ ಈಗಾಗಲೇ ಕೌರವರ ಎದೆಯನ್ನು ಭೇದಿಸಿದೆ. ಯುದ್ಧ ಪ್ರಾರಂಭವಾಗುವ ಮೊದಲೇ ಪಾಂಡವರು ಕೌರವರನ್ನು ಮಾನಸಿಕ ಮಾನಸಿಕವಾಗಿ ಸೋಲಿಸಿದ್ದಾರೆ. ಇಲ್ಲಿ ಇನ್ನೊಂದು ಹೇಳ್ತಾನೆ ಸಂಜಯ, ಧಾತ್ರರಾಷ್ಟ್ರಾನ್ ಅಂತ ಹೇಳಿ. ಅಂದರೆ ಮೊದಲನೇ ದಿನ ಮೊದಲನೇ ಪದ್ಯದಲ್ಲೇ ಧೃತರಾಷ್ಟ್ರ ಹೇಳ್ತಾನೆ ನನ್ನ ಮಕ್ಕಳು ಮತ್ತು ಪಾಂಡವರು ಅಂತ ಹೇಳಿ. ಅದಕ್ಕೆ ಪ್ರತ್ಯುತ್ತರವಾಗಿ ಸಂಜಯ ಇವಾಗ ಕುಹಕದ ನುಡಿಯನ್ನು ತು ಅವನಿಗೆ ವಾಪಸ್ ಕೊಡ್ತಿದ್ದಾನೆ. ಧಾತ್ರ ರಾಷ್ಟ್ರಾಣಂ ಅಂದರೆ ಧೃತರಾಷ್ಟ್ರನ ಮಕ್ಕಳ ಅಂತ ಹೇಳಿ ಸಪ್ರೇಟಾಗಿ ಸಂಬೋಧನೆಯನ್ನು ಮಾಡ್ತಿದ್ದಾನೆ. ಅತ್ತ ಕಡೆ ಹನುಮನ ಧ್ವಜದ ಅರ್ಜುನ ಧಾತ್ರರಾಷ್ಟ್ರರು ಸಜ್ಜ ಸಜ್ಜಾದದನ್ನು ಕಂಡು ಹೋರಾಟಕ್ಕೆ ತಮ್ಮ ಬಿಲ್ಲುಗಳನ್ನು ಅಣಿಗೊಳಿಸಿ ಕೃಷ್ಣನನ್ನು ಕುರಿತು ಅರ್ಜುನ ಮಾತಾಡ್ತಾನೆ. ಎರಡೂ ಕಡೆ ಶಂಖನಾದವಾದಾಗ ಯುದ್ಧ ಪ್ರಾರಂಭವಾಗುತ್ತೆ. ಈ ಸಂದರ್ಭದಲ್ಲಿ ನನ್ನ ರಥದಲ್ಲಿ ಅಂದರೆ ಹನುಮಂತ ದೇವರ ವಿಶೇಷ ಸನ್ನಿಧಾನ ಇರ್ತಕ್ಕಂಥ ರಥದಲ್ಲಿ ಅರ್ಜುನನು ಇಂದ್ರಿಯಗಳ ಒಡೆಯನಾದಂತಹ ಶ್ರೀ ಹೃಷಿಕೇಶ, ಅಂದರೆ ಇಲ್ಲಿ ಹೃಷಿಕೇಶ ನಾನು ಹಿಂದಿನ ಪದ್ಯದಲ್ಲಿ ಹೇಳಿದ್ದೀನಿ, ಹೃಷಿಕೇಶ ಅಂದರೆ ಇಂದ್ರಿಯಗಳಿಗೆ ಒಡೆಯನಾದಂತಹವನು ಅಂತ ಹೇಳಿ ಆ ಹೃಷಿಕೇಶನನ್ನು ಕುರಿತು ಮಾತಾಡ್ತಿದ್ದಾನೆ. ಇಲ್ಲಿ ಅರ್ಜುನ ಅರ್ಜುನನ ರಥದಲ್ಲಿ ಹನುಮಂತ ದೇವರ ವಿಶೇಷ ವಿಶೇಷ ಸನ್ನಿಧಾನ ಇದೆ, ಪ್ರಾಣದೇವರು. ನಮ್ಮ ದೇಹದ ರಥದಲ್ಲಿ ಕೂಡ ಜೀವನನ್ನು ಸದಾ ಭಗವಂತನ ಸನ್ನಿಧಾನದಲ್ಲಿ ಪ್ರಾಣದೇವರು ರಕ್ಷಣೆ ಮಾಡ್ತಿದ್ದೆ, ಜೀವನ್ ಜೀವನನ ರಕ್ಷಣೆ ಮಾಡ್ತಿದ್ದಾರೆ. ಎಲ್ಲಿ ಪ್ರಾಣನೋ ಅಲ್ಲಿ ಭಗವಂತನ ಸನ್ನಿಧಾನ. ಇನ್ನು ಅರ್ಜುನನ ರಥದಲ್ಲಿ ಪ್ರಾಣದೇವರು ವಿಶೇಷವಾಗಿ ಸನ್ನಿಧಾ ಸನ್ನಿಹಿತರಾಗಿರ್ತಾರೆ. ಯಾಕೆ ಈ ರೀತಿ ಸನ್ನಿಹಿತರಾಗಿದ್ದಾರೆ ಅಂದಾಗ, ಭೀಮಸೇನ ದೇವರು ಸೌಗಂಧಿಕ ಪುಷ್ಪ ತರಲಿಕ್ಕೆ ಅವರು ಹೊರಟಾಗ ಹನುಮಂತ ದೇವರು ಅಡ್ಡವನ್ನು ಹಾಕ್ತಾರೆ. ಭೀಮಸೇನ ದೇವರು ಹನುಮಂತ ದೇವರು ಒಂದು ಒಂದೇ ಅವತಾರ ಅವರಿಬ್ಬರದು, ಆ ವಾಯುದೇವರ ಅವತಾರ. ಆಗ ಭೀಮಸೇನ ದೇವರಿಗೆ ವಾಯುದೇವರು ಹನುಮಂತ ದೇವರು ಹೇಳ್ತಾರೆ, ನಾನು ಅರ್ಜುನನ ರಥದಲ್ಲಿ ಬಂದು ಕೂಡ್ತೀನಿ ಅಂತ ಮಾತು ಕೊಡ್ತಾರೆ. ಅರ್ಜುನನಿಗೆ ತನ್ನ ಧ್ವಜದಲ್ಲಿ ಆಂಜನೇಯನ ಸನ್ನಿಧಾನ, ಕೈಯಲ್ಲಿ ಗಾಂಡೀವ, ರಥದ ಸಾರಥಿ ಕೃಷ್ಣ, ಜೊತೆಯಲ್ಲಿ ಮಹಾಪರಾಕ್ರಮಿಯಾದಂಥ ಭೀಮಸೇನ. ಈ ರೀತಿ ಅರ್ಜುನ ಯುದ್ಧಕ್ಕೆ ಸಜ್ಜಾಗ್ತಾನೆ. ಈ ಈ ಅರ್ಜುನನ ಈಗೋ ಅವನ್ ಈಗ ಅವನಿಗೆ ಒಂದು ರೀತಿ ಈಗೋ ಕಾಡತ್ತೀಗ ಅವನಿಗೆ, ಅಂದರೆ ಒಂದು ರೀತಿ ಅಹಂಕಾರ ಕೂಡ ಎದ್ದು ತೋರಿಸುತ್ತೆ, ನನಗೆ ಇಷ್ಟು ಜನ ಇದ್ದಾರೆ ಅಂತ ಹೇಳಿ. ಆಗ ಕೃಷ್ಣನನ್ನ ಕುರಿತು ಹೇಳ್ತಾನೆ. ಈಗ ಪ್ರಾರಂಭ ಆಗತ್ತೆ. ಅರ್ಜುನ ಉವಾಚ ಸೇನಯೋರುಭಯೋ ಮಧ್ಯೆ ರಥಂ ಸ್ಥಾಪಯ ಮೇ ಅಚ್ಯುತ. ಸೇನಯೋಃ ಉಭಯೋಃ ಮಧ್ಯೆ ರಥಂ ಸ್ಥಾಪಯ ಮೇ ಅಚ್ಯುತ. ಅಳಿವಿರದ ಕೃಷ್ಣನೇ, ಎರಡೂ ಪಡೆಗಳ ನಡುವೆ ನನ್ನ ರಥವನ್ನು ನಿಲ್ಲಿಸು ಅಂತ ಹೇಳಿ ಹೇಳ್ತಾನೆ. ಇಲ್ಲಿ ನಾವು ಸೂಕ್ಷ್ಮವಾಗಿ ಗಮನಿಸಿದ್ರೆ ಅರ್ಜುನನ ಅಹಂಕಾರದ ಧ್ವನಿಯನ್ನು ಗಮನಿಸಬಹುದು. ಮೇ ಅಂದರೆ ನನ್ನ. ಅರ್ಜುನನ ರಥದ ಸಾರಥ್ಯವನ್ನು ಸ್ವಯಂ ಶ್ರೀಕೃಷ್ಣ ವಹಿಸಿದ್ದರೂ ಕೂಡ ಇಲ್ಲಿ ಅಹಂಕಾರದಲ್ಲಿ ಆತ ಕೃಷ್ಣನನ್ನು ಸಾಮಾನ್ಯ ಸಾರಥಿಯಂತೆ ಮಾತನಾಡಿಸಿ ನನ್ನ ರಥವನ್ನು ಎರಡೂ ಸೈನ್ಯಗಳ ಮಧ್ಯದಲ್ಲಿ ನಿಲ್ಲಿಸು ಅನ್ ಅಂತ ಆಜ್ಞೆ ಮಾಡ್ತಕ್ಕಂಥ ಧ್ವನಿಯಲ್ಲಿ ಹೇಳ್ತಿದ್ದಾನೆ. ಇಲ್ಲಿ ಅರ್ಜುನ ಶ್ರೀಕೃಷ್ಣನನ್ನು ಅಚ್ಯುತ ಅಂತ ಸಂಬೋಧಿಸಿದ್ದಾನೆ. ಅಚ್ಯುತ ಅಂದರೆ ಸ್ವಯಂ ಚ್ಯುತಿ ಇಲ್ಲದ, ಭಕ್ತರ ಚ್ಯುತಿಯನ್ನು ಹರಣ ಮಾಡುವಂತಹ ಭಗವಂತ. ಬಾಹ್ಯವಾಗಿ ಅಹಂಕಾರ ತೋರಿದರೂ ಕೂಡ ಅರ್ಜುನನ ಅಂತರಾತ್ಮ ಮಾತ್ರ ಎಚ್ಚರವಾಗಿರುತ್ತೆ. ಈ ಅಂತರಾತ್ಮ ಆತನ ಬಾಯಲ್ಲಿ ಈ ನಾಮವನ್ನು ನುಡಿಸಿದೆ. ಅಹಂಕಾರ ಎಂತಹ ಮಹಾತ್ಮರನ್ನು ಬಿಟ್ಟಿಲ್ಲ. ಒಮ್ಮೆ ನಮ್ಮ ಕೈಯಲ್ಲಿ ಬಲ ಇದೆ ಅಂತ ನಮಗೆ ಗೊತ್ತಾದಾಗ ಎಲ್ಲವನ್ನ ಮರೆತು ನಾವು ಅಹಂಕಾರದ ದಾಸರಾಗ್ತೀವಿ. ಈ ಅಹಂಕಾರ ನಮ್ಮನ್ನು ಅಧೋಗತಿಗೆ ತಳ್ಳುತ್ತೆ. ಅರ್ಜುನ ಮಹಾಜ್ಞಾನಿ ಮತ್ತು ಭಗವಂತನ ಶ್ರೀ ಸಾಕ್ಷಾತ್ ಶ್ರೀಕೃಷ್ಣನ ಭಕ್ತ. ತನ್ನ ಭಕ್ತ ಅಹಂಕಾರಕ್ಕೊಳಪಟ್ಟಾಗ ಕೃಷ್ಣ ಯಾವ ರೀತಿ ಪ್ರತಿಕ್ರಿಯೆ ಪ್ರತಿಕ್ರಿಯೆ ತೋರಿಸ್ತಾನೆ ಅನ್ನೋದನ್ನು ಇಲ್ಲಿ ನಾವು ನೋಡೋಣ, ಮುಂದಿನ ಶ್ಲೋಕದಲ್ಲಿ ನೋಡೋಣ. ಇಲ್ಲಿ ಕೂಡ ನಾವು ತಿಳ್ಕೊಳ್ಬೇಕು, ನಮಗೆ ಎಷ್ಟೇ ಬಲ ಇದ್ದರೂ ನಮಗೆಲ್ಲ ಬಂದಿರೋದು ಭಗವಂತನಿಂದ. ನಾವು ಸ್ವಯಂ ಏನೂ ಅಲ್ಲ, ನಾವು ನಮ್ಗೆ ಅವನು ಕೊಟ್ಟರೆ ನಮಗದು ಬರುತ್ತೆ. ಆ ಎಚ್ಚರ ನಮಗೆ ಸದಾ ಇರಬೇಕು. ನಾವೆಲ್ಲಿ ಅಹಂಕಾರ ಪಡ್ತೀವಿ, ಭಗವಂತ ನಮ್ಮ ಮೇಲೆ ಕಾರುಣ್ಯ ಮಾಡಿ ಅಹಂಕಾರನ ಕಳಿತಾನೆ. ಆದರೆ ಅಷ್ಟು ನಮ್ಮ ಸಜ್ಜನಿಕೆ ನಮ್ಮಲ್ಲಿ ಇರಬೇಕಲ್ಲ. ನಾವು ಅಹಂಕಾರವೇ ಹೆಚ್ಚಾಗಿ ತೋರಿದಾಗ ಅವನು ಕೂಡ ಕೈ ಬಿಟ್ಟಾಗ ನಮಗೆ ಯಾರೂ ರಕ್ಷಣೆಗೆ ಬರೋದಿಲ್ಲ. ಹಾಗಾಗಿ ಯಾವತ್ತೂ ಕೂಡ ನಮಗೆ ಎಷ್ಟೇ ಬಲ ಇರಲಿ, ಎಷ್ಟೇ ನಮ್ಮ ಹತ್ರ ಅಧಿಕಾರ ಇರಲಿ, ಹಣ ಇರಲಿ, ಅಹಂಕಾರವನ್ನು ಮಾತ್ರ ಯಾವತ್ತೂ ತೋರಿಸ್ಬಾರ್ದು. ಏಕೆಂದರೆ ಭಗವಂತ ನಮ್ಮಲ್ಲಿ ಸಜ್ಜನಿಕೆ ಇದ್ದರೆ ಭಗವಂತ ರಕ್ಷಣೆ ಮಾಡ್ತಾನೆ. ನಮ್ಮಲ್ಲಿ ಅದನ್ನು ಕಳ್ಕೊಂಡಾಗ ಯಾರೂ ರಕ್ಷಣೆ ಮಾಡೋದಿಲ್ಲ ಅನ್ನೋ ಭಾವನೆ ನಮಗೆ ಸದಾ ಈ ಭಗವದ್ಗೀತೆಯ ಮೂಲಕ ತಿಳಿಸಿಕೊಡ್ತಿದ್ದಾರೆ ಗುರುಗಳು. ಮುಂದೆ ಏನಾಗತ್ತೆ ಅನ್ನೋದನ್ನು ನಾಳೆ ನೋಡೋಣ. ಹರೇ ಶ್ರೀನಿವಾಸ. ಶ್ರೀ ಕೃಷ್ಣಾರ್ಪಣ ಮಸ್ತು.